ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಭಾನುವಾರ ತಡರಾತ್ರಿ ಬೆಚ್ಚಿ ಬೀಳಿಸೋ ಘಟನೆಯೊಂದು ನಡೆದಿದೆ. ವಿಐಪಿ ಆಗಮನ ದ್ವಾರದ ಲೇನ್ ನಂಬರ್ 1ರ ಬಳಿ ಇದ್ದಂತಹ ಜನರು ಕೆಲಕಾಲ ಆತಂಕಿತರಾಗಿದ್ದಾರೆ. ಕಟ್ಟುಮಸ್ತಾದ ವ್ಯಕ್ತಿಯೊಬ್ಬ ಹರಿತವಾದ ಚಾಕನ್ನ ಹಿಡಿದು ವ್ಯಕ್ತಿಗಳಿಬ್ಬರನ್ನ ಅಟ್ಟಾಡಿಸ್ತಿರೋದು ಕಂಡು ಅದೇನಾಗ್ತಿದೆ ಅಂತ ಆತಂಕಿತರಾಗಿದ್ದಾರೆ. ಆದರೆ ಅದೇ ಸಮಯಕ್ಕೆ ಅಲರ್ಟ್ ಆದ CISF ಪಡೆಯ ಯೋಧರು ಅತ್ಯಂತ ಸಮಯೋಚಿತವಾಗಿ ಮಧ್ಯಪ್ರವೇಶಿಸಿ ಚಾಕು ಹಿಡಿದು ಕೊಲೆಗೆ ಯತ್ನಿಸುತ್ತಿದ್ದ ವ್ಯಕ್ತಿಯನ್ನ ಲಾಕ್ ಮಾಡಿದ್ದಾರೆ. ಅಂದಹಾಗೆ ಈ ಘಟನೆ ಭಾನುವಾರ ತಡರಾತ್ರಿ 11:50ರ ವೇಳೆಗೆ ನಡೆದಿದೆ. ಹೀಗೆ ಕೊಲೆಗೆ ಪ್ರಯತ್ನಿಸುತ್ತಿದ್ದ ವ್ಯಕ್ತಿಯನ್ನ RT ನಗರದ ನಿವಾಸಿ ಸೊಹೇಲ್ ಅಹಮದ್ ಎಂದು ಗುರುತಿಸಲಾಗಿದೆ. ಟ್ಯಾಕ್ಸಿ ಚಾಲಕನಾಗಿರುವ ಸೊಹೇಲ್ ಅಹಮದ್ನನ್ನು ಸದ್ಯ KIA ಪೊಲೀಸರಿಗೆ ಹಸ್ತಾಂತರಿಸಲಾಗಿದೆ. ಹೀಗೆ ಇಬ್ಬರ ಕೊಲೆಗೆ ಯತ್ನಿಸುತ್ತಿದ್ದ ಸೊಹೇಲ್ ಅಹಮದ್ನನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದು CISF ಭದ್ರತಾ ಪಡೆಯ ASI Sunil Kumar. ಒಂದು ವೇಳೆ ಇವರು ಸಕಾಲಕ್ಕೆ ತಮ್ಮ ಸಿಬ್ಬಂದಿಗಳ ಜೊತೆಗೆ ಎಂಟ್ರಿ ಕೊಡದೆ ಹೋಗಿರ್ತಿದ್ರೆ ಒಂದಲ್ಲ ಎರಡು ಹತ್ಯೆಗಳು ನಡೆಯುವಂಥ ಸಾಧ್ಯತೆಯೂ ಇತ್ತೇನೋ. ಪ್ರಾಥಮಿಕ ತನಿಖೆಯಲ್ಲಿ ಇದು ಟ್ಯಾಕ್ಸಿ ಡ್ರೈವರ್ಗಳ ಗಲಾಟೆಯ ಮುಂದುವರಿದ ಭಾಗ ಎಂದು ಗೊತ್ತಾಗಿದೆ. ಕೊಲೆಗೆ ಯತ್ನಿಸಿದ ಸೊಹೇಲ್ ಅಹಮದ್ ಹಾಗೂ ಹಲ್ಲೆಗೊಳಗಾದವರು ಚಿರಪರಿಚಿತರೇ. ಬೇರೆ ಟ್ಯಾಕ್ಸಿಯ ಚಾಲಕರಾದ ಜಗದೀಶ್, ರೇಣುಕುಮಾರ್ ಹಾಗೂ ಗಂಗಾಧರ ಅಂಗಡಿ ಎಂಬುವರು ಸೇರ್ಕೊಂಡು ಈ ಸೊಹೇಲ್ ಅಹಮದ್ ಮೇಲೆ ಭಾನುವಾರ ಮಧ್ಯಾಹ್ನದ ವೇಳೆಗೆ ಹಲ್ಲೆ ನಡೆಸಿದರು ಎನ್ನಲಾಗಿದೆ. ಪಿಕಪ್ ವಿಚಾರದಲ್ಲಿ ನಡೆದ ಈ ಹಲ್ಲೆಗೆ ಸೊಹೇಲ್ ಅಹಮದ್ ಮಾತ್ರ ಪ್ರತೀಕಾರ ತೀರಿಸಲು ಮುಂದಾಗಿದ್ದಾನೆ. ಅದಕ್ಕಾಗಿ ರಾತ್ರಿ ಏರ್ಪೋರ್ಟ್ಗೆ ಹೋದವನೇ ರಿವೇಂಜಿಗೆ ಮುಂದಾಗಿದ್ದಾನೆ. ಹೀಗೆ ಹೋದವನಿಗೆ ಅಲ್ಲಿ ಜಗದೀಶ್ ಮತ್ತು ರೇಣುಕುಮಾರ್ ಕಂಡಿದ್ದಾರೆ. ಇಷ್ಟಾಗುತ್ತಲೇ ಸೊಹೇಲ್ ಅಹಮದ್ ಅವರ ಮೇಲೆ ಎರಗಲು ಮುಂದಾಗಿದ್ದಾನೆ. ಚಾಕು ಹಿಡಿದು ಏರ್ಪೋರ್ಟ್ ತುಂಬ ಅಟ್ಟಾಡಿಸಿದ್ದಾನೆ. ಸಕಾಲಕ್ಕೆ CISF ಪಡೆಯ ASI Sunil Kumar ತನ್ನ ಸಿಬ್ಬಂದಿಗಳ ಜೊತೆಗೆ ಎಂಟ್ರಿ ಕೊಟ್ಟು ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಲ್ಲದೆ ಹೋಗಿರ್ತಿದ್ರೆ ಬೆಂಗಳೂರು ವಿಮಾನ ನಿಲ್ದಾಣದಲ್ಲೇ ಡಬಲ್ ಮರ್ಡರ್ ನಡೆಯುತ್ತಿತ್ತೋ ಏನೋ. ಏನೇ ಆಗಲಿ, CISF ಪಡೆಯ ಕಾರ್ಯಕ್ಷಮತೆ, ಸಮಯ ಪ್ರಜ್ಞೆಗೆ ನಿಜಕ್ಕೂ ಸೆಲ್ಯೂಟ್ ಹೇಳಲೇಬೇಕು. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.